ಅಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುತ್ಸಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಅಖಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ ಸೊಕ್ಕಡಗಿಸುವುದು.
ನೋಡುವ ಮನ ಮುರಿಯಿತು, ಮನೆ ಒಡೆಯಿತು ಎನ್ನುವ ಮಾತು ಸತ್ಯವಾಯಿತು. ದಯಾನಂದನ ಮನೆತನದ ಮೇಲೆ ನಾನಿಟ್ಟ ಸೇಡಿನ ಕಿಡಿ ಅವನ ಬಾಳೆಂಬ ಬಣವೆಗೆ ಬಿದ್ದಿದೆ. ಆದರೆ ಅದು ಇನ್ನೂ ಸ್ಫುಟಗೊಂಡಿಲ್ಲ. ಮಿಸ್ಟರ್ ದಯಾನಂದ್, ನಾನಿಟ್ಟ ಸೇಡಿನ ಕಿಡಿ ನಿನ್ನ ಬಾಳ ಬಣವೆಗೆ ಬಿದ್ದು ಧಗ ಧಗನೆ ಧಗಿಸುವ ಧಾವಾಗ್ನಿಯನ್ನು ಕಂಡು ನಾನು ಗಹಗಹಿಸಿ ನಗಲೇಬೇಕು. ಇದಾದ ನಂತರ ಇದಾದ ನಂತರ ಧನಂಜಯನಿಗೆ ಕುಡಿತದ ಚಟ ಕಲಿಸಿ ಕೊಟ್ಟಿ ಸೈ ಹಾಕಿಸಿಕೊಂಡು ಬೀದಿಗಟ್ಟುವ ದಿಟ್ಟ ಪುರುಷನಾದಾಗಲೇ ನನ್ನ ಪಾತ್ರಕ್ಕೆ ಕಳೆ ಕಟ್ಟುವುದು ಈ ಜಗದ್ರಂಗ ಭೂಮಿಯಲ್ಲಿ. ನಂತರ ತನ್ನ ದೇಹ ಸುಖಕ್ಕಾಗಿ ತನ್ನ ಸರ್ವಸ್ವವನ್ನೇ ನನಗೆ ಧಾರೆ ಎರೆದು ಕೊಡುತ್ತಿರುವ ಪದ್ಮಾಳ ಪ್ರಾಣ ಪಕ್ಷಿ ಪರಲೋಕಕ್ಕೆ ಪಯಣ. ಮಿಸ್ಟರ್ ದಯಾನಂದ್, कौवे कौवे कितना ऊंचा उड़ गया तुम, कबूतर कबूतर नहीं बन सकता. ಧನಂಜಯ, ಇದರರ್ಥ ಕಾಗೆ ಕಾಗೆ ಅದಷ್ಟೆತ್ತರಕ್ಕೆ ಹೋದರೂ ಕಾಗೆಯೇ ವಿನಃ ಪಾರಿವಾಳವಾಗಲು ಸಾಧ್ಯವಿಲ್ಲ ಮಿಸ್ಟರ್ ದಯಾನಂದ್.
ಯह ಹೋತಾ ಹೈ ಖರಾಬ್ ಖರಾಬ್ ದಿಲ್ ಕಾ ರಾಜಾ ಈ ರಜನಿ. <laughs>
ಸ್ವಾಮಿ, ಈಗ ನಾವು ಎಲ್ಲಿಗಂತ ಹೋಗೋದು ಸ್ವಾಮಿ? ಮನೆ ಬಿಟ್ಟು ಹೊರಗಡೆ ಬಂದಿದ್ದೀವಿ, ಹೇಗಂತ ಜೀವನ ಮಾಡೋದು, ಹೇಗಂತ ಬದುಕೋದು? ನನಗೊಂದು ತಿಳಿತಾ ಇಲ್ಲ ಸ್ವಾಮಿ, ನನಗ್ ತಿಳಿತಾ ಇಲ್ಲ.
ಭಾರತಿ, ಇದುವರೆಗೆ ಕೆಲಸ ಮಾಡಿದವನು ನಾನಲ್ಲ. ಅಲ್ಲದೆ ಅಡಿಗಡಿಗೆ ಅಪಮಾನ ಹೊರೆ ಹೊತ್ತು ಸಾಯುವುದಕ್ಕಿಂತ ಸಾವಿರ ಪಾಲು ಮೇಲು.
ಅಪ್ಪಾಜಿ, ನೀವು ಹಾಗೆ ಮಾತನಾಡಿದ್ರೆ ನನಗೆ ಅಳು ಬರುತ್ತೆ. ಏಕೆ ನಮಗೆ ಇರಲು ಈ ಜಗದಲ್ಲಿ ಜಾಗ ಇಲ್ಲವೇ? ಹೇಳಿ ಅಪ್ಪಾಜಿ.
ಮಗು ಅರವಿಂದ, ಮಗು ಅರವಿಂದ, ಈ ಜಗದಲ್ಲಿ ಬಾಳಿ ಸಾಗಿಸೋದು ಏನಿದೆಯಪ್ಪ? ಬದುಕಿ ಬಾಳಿ ದಾರಿತ್ತ ಸಾಗುವಾಗ ಆ ಭಯಂಕರ ಬೇರೆ ಗಾಳಿ ಬೀಸಿದಾಗ, ಗಾಳಿಗಳು ಚಿನ್ನ ಛಿದ್ರವಾದಾಗ ಆ ಸಾಗುವುದಂತೂ ಸಂಸಾರದ ಬಂಡಿ. ಅದಕ್ಕಾಗಿ ಈ ವಿಷವನ್ನು ಮೊದಲು ನಮ್ಮ ಅರವಿಂದನೇ ಕುಡಿಸು, ನಂತರ ನಾವಿಬ್ಬರು ಕುಡಿದು ಸಂತೋಷದಿಂದ ಸಾಗಿ ಬಿಡೋಣ ಶಿವನ ಸನ್ನಿಧಿಗೆ.
ಬೇಡಿ ಸ್ವಾಮಿ, ದಯವಿಟ್ಟು ಈ ರೀತಿ ಮಾತಾಡ್ಬೇಡಿ. ನನ್ನ ಕಣ್ಣೆದುರಲ್ಲಿ ನೀವಿಬ್ರು ಸಾಯೋದನ್ನ ನೋಡೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಮುತ್ತೈದೆಯಾಗಿ ಸಾಯ್ಬೇಕನ್ನುವುದೇ ನನ್ನ ಆಸೆ. ಆ ಆಸೆ ಇಷ್ಟು ಬೇಗ ನೆರವೇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮ್ಮಿಬ್ಬರಿಗಿಂತ ಮೊದಲು ನಾನು ವಿಷ ಕುಡಿದು ಸಾಯ್ತೀನಿ ಸ್ವಾಮಿ, ನಾನು ಕುಡಿದು ಸಾಯ್ತೀನಿ.
ಬೇಡಮ್ಮ, ನೀವಿಬ್ಬರು ಸಾಯುದು ಬೇಡ. ನೀವಿಬ್ಬರು ಸತ್ತು ಹೋದರೆ ನಾ ದಿಕ್ಕಿಲ್ಲದ ಹಕ್ಕಿ ಆಗುವುದಿಲ್ಲವೇ? ಆತ್ಮಹತ್ಯೆ ಮಾಡಿಕೊಂಡರೆ ಪರಶಿವನ ಪವನಗೊಳಿಸಲಾರ. ಸುಮ್ಮನೆ ಸತ್ತು ಹೋಗುವುದು ಬೇಡಮ್ಮ, ಬೇಡ.
ಮಗನೇ, ನಿನ್ನಷ್ಟು ಇರುವ ಬುದ್ಧಿ ನನಗಿಲ್ಲ. ನಮ್ಮ ಮನೆಯ ಮುದ್ದಿನ ಮಗ ಕಂಠೀರವ ನೀನು. ಆದ್ರೆ ಈಗ ನಾವು ಬದುಕಬೇಕಂದ್ರೂ ಸಹಿತ, ನಿನ್ನ ಮಾತಿನಂತೆ ನಡೆದುಕೊಂಡ್ರು ಸಹಿತ ನಮಗೆ ಆಶ್ರಯ ಯಾರು ಕೊಡ್ತಾರೆ ಕಂದ? ಯಾವ ಆಶ್ರಯ ಇದೆ ಅಂತ ನಂಬಿಕೊಂಡು ನಾವು ಬಾಳಬೇಕು, ಬದುಕಬೇಕು. ನೀನೇ ಹೇಳು ಮಗನೇ, ನೀನೇ ಹೇಳು.
ಅಮ್ಮ, ನೀವು ಅದೊಂದು ದಿನ ನನಗೆ ಹೇಳಿರಲ್ವೇ, ಮಗು ನೀನು ಡಾಕ್ಟರ್ನಾಗು ಎಂದು. ಈಗ ನೀವಿಬ್ಬರು ಸತ್ತು ಹೋದರೆ ನನಗೆ ಶಾಲೆ ಕಲಿಸುವವರು ಯಾರಮ್ಮ? ನಾ ಯಾರ ಆಶ್ರಯದಲ್ಲಿ ಬಾಳಲಿ ಹೇಳಮ್ಮ, ಹೇಳು.
ಕಂದ.
ಭಾರತಿ, ಅರವಿಂದ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಅದು ಆತ್ಮಹತ್ಯೆ ಮಾಡಿಕೊಳ್ಳುವುದು ಅದು ಧೀರ ಲಕ್ಷಣವಲ್ಲ, ಹೇಡಿಗಳ ಲಕ್ಷಣ. ಈ ವಿಶಾಲವಾದ ಪ್ರಪಂಚದಲ್ಲಿ ಎಲ್ಲಿಯಾದರೂ ಬದುಕಿ ಬಾಳೋಣ, ನಡೆ ಹೋಗೋಣ.
ಅಪ್- ಅಮ್ಮ, ತುಂಬಾ ಹಸಿವಾಗಿದೆ, ತಿನ್ನಲು ಏನಾರು ಇದ್ರೆ ಕೊಡಮ್ಮ.
ಅಯ್ಯೋ ನನ್ನ ಕಂದ, ನಿನ್ನ ಬಾಯಿಂದ ಹಸುವಾಗಿದೆ ಅನ್ನೋ ಶಬ್ದವನ್ನ ಕೇಳಿ ನನ್ನ ಕರಳೇ ಕಿತ್ತು ಬರುವ ಹಾಗಿದೆ. ಮನೆ ಬಿಟ್ಟು ಬಂದಿರುವ ಪರಿಸ್ಥಿತಿಯಲ್ಲಿ ನಾವು ಎಲ್ಲಿಗೆ ಹೋಗಬೇಕು? ನಿನಗೆ ಏನಂತ ಕೊಡಬೇಕು? ನೋಡು ಕಂದ, ದೇವರಂತ ಒಬ್ಬನಿದ್ದಾನೆ. ಆ ದೇವರು ನಮಗೆ ಯಾವುದಾದ್ರೂ ದಾರಿಯನ್ನ ತೋರ್ಸೇ ತೋರಿಸ್ತಾನೆ. ಬಾರಪ್ಪ ಬಾ, ಮುಂದಿನ ದಾರಿಯನ್ನ ನಾವು ನೋಡೋಣ.
ಯಾರ್ಯಾರು ಬಾಡಿಗೆ ಮನೆಯಲ್ಲಿ ಇದ್ದರು ಇದ್ದರು ಕೂಲಿ ಮಾಡಿ ಜೀವನ ಸಾಗಿಸೋಣ, ನಡೆ ಹೋಗೋಣ.
ನೀನೆಲ್ಲಿ ನಡೆದೆ ದೂರ ಎಲ್ಲೆಲ್ಲ ಲೋಕವೇ, ಈ ಲೋಕವೆಲ್ಲ.